ಅಚೇತನ ಮನಸ್ಸಿನ ಮಾಂತ್ರಿಕ ಶಕ್ತಿ ಮುಂದುವರಿಕೆ ಅಧ್ಯಾಯ ನಾಲ್ಕು. ಪ್ರಾಚೀನ ಕಾಲದ ಮಾನಸಿಕ ಚಿಕಿತ್ಸೆಗಳು ನಮ್ಮ ಅಚೇತನ ಮನಸ್ಸಿನ ಶಕ್ತಿಯನ್ನು ಪ್ರಾಚೀನ ಕಾಲದಿಂದಲೂ ಮಾನವರು ಆರೋಗ್ಯಪೂರ್ಣ ಜೀವನಕ್ಕಾಗಿ ಬಳಸಿಕೊಂಡಿದ್ದಾರೆ. ಬಹುಶಃ ನಿಮಗೆ ತಿಳಿದಿರಬಹುದೇನೋ, ಆದರೆ ಬಹಳ ಹಿಂದಿನ ಕಾಲದಲ್ಲೇ ಮಾನಸಿಕ ಶಕ್ತಿಯ ಮೂಲಕ ಸಂವಿಧಾನಾತ್ಮಕ ಸ್ವಾಸ್ಥ್ಯ, ಶರೀರದ ಚೇತರಿಕೆ ಮತ್ತು ಶಾಂತಿಯ ಸಾಧನೆ ಮಾಡಬಹುದೆಂಬುದನ್ನು ಬಹಳ ಜನರು ತಿಳಿದಿದ್ದರು. ಈ ಅಧ್ಯಾಯದಲ್ಲಿ ಪ್ರಾಚೀನ ಕಾಲದ ಮಾನಸಿಕ ಚಿಕಿತ್ಸಾ ವಿಧಾನಗಳು ಮತ್ತು ಅವುಗಳ ಪರಿಣಾಮಕಾರಿತ್ವವನ್ನು ನೋಡೋಣ. ಒಂದು. ಮಾನಸಿಕ ಚಿಕಿತ್ಸೆಗಳ ಪ್ರಾಚೀನ ಪರಂಪರೆ. ಅನೇಕ ವರ್ಷಗಳ ಹಿಂದಿನ ಹಿಂದೂ ಧರ್ಮ, ಬೌದ್ಧ ಧರ್ಮ, ಈಜಿಪ್ಟ್ ಮತ್ತು ಗ್ರೀಕ್ ನಾಗರಿಕತೆಗಳಲ್ಲಿ ಮಾನಸಿಕ ಚಿಕಿತ್ಸೆಗಳು ಒಂದು ಪ್ರಮುಖ ಅಂಶವಾಗಿದ್ದವು. ಈ ಕಾಲದಲ್ಲಿ ಜನರು ಮನಸ್ಸಿನ ಶಕ್ತಿಯಿಂದ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳನ್ನು ಗುಣಪಡಿಸಬಹುದು ಎಂಬ ನಂಬಿಕೆಯಲ್ಲಿದ್ದರು. ಈಜಿಪ್ಟ್ ಪುರಾತನ ಈಜಿಪ್ಟ್ ದೇವಾಲಯಗಳಲ್ಲಿ ಜನರು ತಮ್ಮ ಕಾಯಿಲೆಗಳನ್ನು ಗುಣಪಡಿಸಲು ಪವಿತ್ರ ಮಂತ್ರಗಳನ್ನು ಉಚ್ಚರಿಸುತ್ತಿದ್ದರು. ಇದು ಅವರ ಅಚೇತನ ಮನಸ್ಸಿಗೆ ಆಧಾರವಾಗಿ ಆರೋಗ್ಯ ಪುನಃಪ್ರಾಪ್ತಿಯಾಗಲು ಸಹಾಯ ಮಾಡಿತು. ಭಾರತ ಮತ್ತು ಯೋಗಾಸನ. ಭಾರತೀಯ ಗ್ರಂಥಗಳಲ್ಲಿ ಯೋಗ ಮತ್ತು ಧ್ಯಾನವನ್ನು ಅತಿ ದೊಡ್ಡ ಚಿಕಿತ್ಸೆ ಎಂದು ಪರಿಗಣಿಸಲಾಗಿತ್ತು. ಇದು ಪ್ರಾಣಾಯಾಮ, ಮನಸ್ಸಿನ ನಿಯಂತ್ರಣ ಮತ್ತು ಭಾವನಾತ್ಮಕ ಸ್ಥಿರತೆಯನ್ನು ತರಲು ಸಹಾಯ ಮಾಡಿತು. ಗ್ರೀಕ್ ತತ್ವಜ್ಞಾನ. ಸುಕ್ರಟೀಸ್, ಪ್ಲೇಟೋ ಮತ್ತು ಅರಿಸ್ಟೋಟಲ್ ಎಂಬ ತತ್ವಜ್ಞಾನಿಗಳು ನಮ್ಮ ಮನಸ್ಸಿನ ಶಕ್ತಿಯನ್ನು ನಿಯಂತ್ರಿಸುವುದರಿಂದ ಆರೋಗ್ಯವನ್ನು ಸುಧಾರಿಸಬಹುದು ಎಂಬುದನ್ನು ಒತ್ತಿ ಹೇಳಿದ್ದರು. ಬೌದ್ಧ ಧರ್ಮ. ಬುದ್ಧನು ಮಾನಸಿಕ ಶಾಂತಿಯ ಮೂಲಕ ಮಾನವ ಮನಸ್ಸು ದೈಹಿಕ ಆರೋಗ್ಯವನ್ನು ಹೇಗೆ ಪ್ರಭಾವಿಸುತ್ತದೆ ಎಂಬುದನ್ನು ಉಪದೇಶಿಸಿದನು. ಭಾವನೆ, ಧ್ಯಾನ ಮತ್ತು ಅನುಗ್ರಹಯುತ ಮನೋಭಾವ ಮಾನಸಿಕ ಮತ್ತು ದೈಹಿಕ ಸಮತೋಲನವನ್ನು ತರುವುದಾಗಿ ಹೇಳಲಾಗಿತ್ತು. ಎರಡು. ಮಾನಸಿಕ ಚಿಕಿತ್ಸೆ ಮತ್ತು ಧರ್ಮ. ಪ್ರಾಚೀನ ಜನಾಂಗಗಳಲ್ಲಿ ಆರೋಗ್ಯ ಹಾಗೂ ಮಾನಸಿಕ ಸಮತೋಲನ ಹೇಗೆ ಮಾನಸಿಕ ಶಕ್ತಿಯ ಪ್ರಭಾವದಿಂದ ಬೆಳೆಸಬಹುದೆಂಬುದನ್ನು ಹಲವಾರು ಧಾರ್ಮಿಕ ಪ್ರಕ್ರಿಯೆಗಳ ಮೂಲಕ ಶೋಧಿಸಲಾಗಿತ್ತು. ಮತಸ್ಥ ನಂಬಿಕೆಗಳು. ಹಿಂದೂ ಧರ್ಮದಲ್ಲಿ ಗಾಯತ್ರಿ ಮಂತ್ರ ಮತ್ತು ಬೌದ್ಧ ಧರ್ಮದಲ್ಲಿ ಮೆಟ್ಟಾ ಭಾವನೆ ಪ್ರಾರ್ಥನೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಬಳಸಲಾಗುತ್ತಿತ್ತು.
ಧಾರ್ಮಿಕ ಧ್ಯಾನ ಮತ್ತು ಪ್ರಾರ್ಥನೆ. ಕ್ರಿಶ್ಚಿಯನ್ ಪರಂಪರೆಯಲ್ಲಿ ಪವಿತ್ರ ಜಪಮಾಲೆ, ರೋಸರಿ ಪಾಠವು ಮನಸ್ಸಿನ ಶಾಂತಿ ತರಲು ಮತ್ತು ಮಾನಸಿಕ ಆರೋಗ್ಯ ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗುತ್ತದೆ. ಮೂಢನಂಬಿಕೆಗಳ ಪ್ರಯೋಜನಗಳು. ಕೆಲವು ಸಮಾಜಗಳಲ್ಲಿ ಮೂಢನಂಬಿಕೆಗಳ ಮೂಲಕವೂ ಮಾನಸಿಕ ಶಕ್ತಿ ಮತ್ತು ಉಪಚರಿಸುವ ವಿಧಾನಗಳು ಇದ್ದವು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಕಾಯಿಲೆ ಗುಣವಾಗಲು ದೇವರಿಗೆ ಹರಕೆ ಹೊತ್ತು, ನಂಬಿಕೆ ಮತ್ತು ಭಾವನೆಗಳ ಪ್ರಭಾವದಿಂದ ಚೇತರಿಸಿಕೊಂಡಿದ್ದಾನೆ. ಮೂರು. ಮಾನಸಿಕ ಚಿಕಿತ್ಸೆಯ ವೈಜ್ಞಾನಿಕ ಅಂಶ. ಆಧುನಿಕ ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ, ನಮ್ಮ ಅಚೇತನ ಮನಸ್ಸು ಶರೀರದ ಆರೋಗ್ಯದ ಮೇಲೆ ನೇರ ಪ್ರಭಾವ ಬೀರುತ್ತದೆ. ಈ ಹಿಂದೆ ಬಹಳ ಜನ ಇದನ್ನು ಧಾರ್ಮಿಕ ನಂಬಿಕೆ ಅಥವಾ ಪವಾಡ ಎಂದು ಪರಿಗಣಿಸಿದ್ದರು. ಈಗ ವೈಜ್ಞಾನಿಕ ಪಾರದರ್ಶಕತೆ ಇದನ್ನು ಸಾಬೀತು ಮಾಡುತ್ತಿದೆ. ಪ್ಲೇಸೆಬೋ ಪರಿಣಾಮ, Placebo Effect. ವೈದ್ಯಕೀಯ ಸಂಶೋಧನೆಗಳ ಪ್ರಕಾರ, ಒಂದು ವ್ಯಕ್ತಿ ಒಂದು ಔಷಧಿಯನ್ನು ತೆಗೆದುಕೊಂಡರೆ ಅದು ಕಾರ್ಯನಿರ್ವಹಿಸುತ್ತದೆ ಎಂದು ನಂಬಿದರೆ, ಅವರ ಅಚೇತನ ಮನಸ್ಸು ಅದನ್ನು ನಿಜವಾಗಿಸುತ್ತದೆ. ಈ ತತ್ವವನ್ನು ಪ್ಲೇಸೆಬೋ ಪರಿಣಾಮ ಎಂದು ಕರೆಯುತ್ತಾರೆ. ಮೂಲಭೂತ ಆರೋಗ್ಯ ಮತ್ತು ಭಾವನೆಗಳ ಸಂಬಂಧ. ಮಾನಸಿಕ ಪೀಡನೆ, ಆತಂಕ ಅಥವಾ ಅತಿಯಾದ ದ್ವೇಷ ರಕ್ತದೊತ್ತಡ, ಹೃದಯದ ಸಮಸ್ಯೆ ಮತ್ತು ಇತರ ಕಾಯಿಲೆಗಳ ಪ್ರಭಾವವನ್ನು ಹೆಚ್ಚು ಮಾಡಬಲ್ಲವು. ಆದರೆ ಶಾಂತಿ, ಧೈರ್ಯ, ವಿಶ್ವಾಸ ಈ ಕಾಯಿಲೆಗಳನ್ನು ಹತೋಟಿಯಲ್ಲಿಡಬಲ್ಲವು. ವೈಜ್ಞಾನಿಕ ಚಿಕಿತ್ಸೆಯಲ್ಲಿ ಮಾನಸಿಕ ಶಕ್ತಿಯ ಬಳಕೆ. ಇಂದು, ಅನೇಕ ನ್ಯೂರೋಸೈನ್ಸ್ ಸಂಶೋಧನೆಗಳು ಧ್ಯಾನ, ಪ್ರಾರ್ಥನೆ ಮತ್ತು ಧನಾತ್ಮಕ ಚಿಂತನೆಗಳು ನಮ್ಮ ನರ ಸಂಬಂಧಿತ ತಂತ್ರವನ್ನು ಬಲಗೊಳಿಸುವುದರಲ್ಲಿ ಸಹಾಯ ಮಾಡಬಹುದು ಎಂದು ದೃಢಪಡಿಸಿದ್ದವೆ. ನಾಲ್ಕು. ಮಾನಸಿಕ ಚಿಕಿತ್ಸೆಯ ತಂತ್ರಗಳು. ಪ್ರಾಚೀನ ಕಾಲದಲ್ಲಿನ ತಂತ್ರಗಳು ಇಂದು ಆರೋಗ್ಯ ಮತ್ತು ಆತ್ಮವಿಶ್ವಾಸದ ಸುಧಾರಣೆಗಾಗಿ ಉಪಯೋಗಿಸಬಹುದಾದ ವಿಧಾನಗಳಾಗಿವೆ. ಈ ತಂತ್ರಗಳು ಅಚೇತನ ಮನಸ್ಸನ್ನು ಸಮರ್ಥವಾಗಿ ಬಳಸಲು ಸಹಾಯ ಮಾಡಬಲ್ಲವು. ಪ್ರತಿದಿನ ಧ್ಯಾನ ಮಾಡಿ. ಮನಸ್ಸಿನ ಒತ್ತಡ ಕಡಿಮೆ ಮಾಡುವುದರಿಂದ ದೇಹವು ಶಕ್ತಿಯುತವಾಗುತ್ತದೆ. ಧನಾತ್ಮಕ ದೃಢನಂಬಿಕೆಗಳ Affirmations ಬಳಕೆ. ನಾನು ಆರೋಗ್ಯವಂತ, ಶಕ್ತಿಶಾಲಿ ಎಂದು ಪ್ರತಿದಿನ ಪುನರಾವರ್ತಿಸಿ.
ವೈಜ್ಞಾನಿಕವಾಗಿ ಪ್ಲೇಸೆಬೋ ಪರಿಣಾಮ ಬಳಸುವುದು. ಔಷಧಿಗಿಂತ ನಿಮ್ಮ ನಂಬಿಕೆಯೇ ಚೇತರಿಸಿಕೊಳ್ಳಲು ಸಹಾಯ ಮಾಡಬಹುದು. ಪ್ರಾರ್ಥನೆ ಮತ್ತು ಮಾನಸಿಕ ಸಮರ್ಪಣೆ. ನಿಮಗೆ ನಂಬಿಕೆಯಿರುವ ಯಾವುದೇ ಶಕ್ತಿಯ ಮುಂದೆ ಪ್ರಾರ್ಥನೆ ಮಾಡಿ. ಮನಸ್ಸಿನ ನೆಗೆಯ ನಿವಾರಣೆ. ಆತಂಕ ಮತ್ತು ಅಸ್ವಸ್ಥತೆ ತಪ್ಪಿಸಲು ಧ್ಯಾನ ಮತ್ತು ವಿಶ್ರಾಂತಿ ಅವಶ್ಯಕ. ಐದು. ನಿಮ್ಮ ಜೀವನದಲ್ಲಿ ಮಾನಸಿಕ ಶಕ್ತಿಯನ್ನು ಹೇಗೆ ಬಳಸಬಹುದು? ಕೆ ಕ್ಯಾಪ್ ಒಂದು ನಂಬಿಕೆ ಬೆಳೆಸಿಕೊಳ್ಳಿ. ನಿಮ್ಮ ಅಚೇತನ ಮನಸ್ಸು ನೀವು ನಂಬಿದುದನ್ನೇ ನಿಜಗೊಳಿಸುತ್ತದೆ. ಕೆ ಕ್ಯಾಪ್ ಎರಡು ನಿಮ್ಮ ಆರೋಗ್ಯವನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿ. ನೀವು ನಿಮ್ಮ ದೇಹಕ್ಕೆ ಶಕ್ತಿ ನೀಡುತ್ತಿರುವ ಚಿತ್ರಣ ಮಾಡಿ. ಕೆ ಕ್ಯಾಪ್ ಮೂರು ಆದರ್ಶ ವ್ಯಕ್ತಿಗಳನ್ನು ಗಮನಿಸಿ. ಆ ವ್ಯಕ್ತಿಗಳು ಮನಸ್ಸಿನ ಶಕ್ತಿಯನ್ನು ಹೇಗೆ ಬಳಸಿದ್ದಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಕೆ ಕ್ಯಾಪ್ ನಾಲ್ಕು ನೀವು ಬಯಸುವ ಪರಿಣಾಮವನ್ನು ದೃಢಪಡಿಸಿ. ಪ್ರತಿದಿನ ದೃಢ ನಂಬಿಕೆಗಳನ್ನು ಉಚ್ಚರಿಸಿ. ಕೆ ಕ್ಯಾಪ್ ಐದು ಮನಸ್ಸು ಮತ್ತು ದೇಹದ ಸಂಬಂಧವನ್ನು ಅರ್ಥಮಾಡಿಕೊಳ್ಳಿ. ಪ್ರತಿಯೊಂದು ಚಿಂತನೆಯೂ ನಿಮ್ಮ ದೇಹದ ಮೇಲೆ ಪ್ರಭಾವ ಬೀರುತ್ತದೆ. ಈ ಅಧ್ಯಾಯದಲ್ಲಿ ಪ್ರಾಚೀನ ಕಾಲದಿಂದಲೂ ಬಳಕೆಯಾಗುತ್ತಿದ್ದ ಮಾನಸಿಕ ಚಿಕಿತ್ಸೆಯ ತತ್ವಗಳು ಮತ್ತು ಅವುಗಳ ಪ್ರಭಾವವನ್ನು ನಾವು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದೇವೆ. ಮುಂದಿನ ಅಧ್ಯಾಯದಲ್ಲಿ ಆಧುನಿಕ ಮಾನಸಿಕ ಚಿಕಿತ್ಸೆಗಳ ಬಗ್ಗೆ ಸಂಪೂರ್ಣವಾಗಿ ಅರಿಯೋಣ. ರಾಕೆಟ್.